Welcome to our YouTube channel. So ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವಿವತ್ತು ಕೇರ್ ನಗರದಲ್ಲಿರುವಂತಹ ಐಸ್ ಮ್ಯಾಜಿಕ್ಗೆ ಹೋಗಿದ್ವಿ. ಏನಕ್ಕೆ ಹೋಗಿದ್ವಿ ಅಂತ ಅಂದರೆ ಸಂದಿನ ಬರ್ತಡೇನ ಸೆಲೆಬ್ರೇಷನ್ ಮಾಡೋದಿತ್ತು, ಹಾಗಾಗಿ ಹೋಗಿದ್ವಿ. ಸೊ ಇವಾಗ ನಾನು ಸಹನ ಇಲ್ಲಿ ಯಾವ ಕೇಕ್ನ ಸೆಲೆಕ್ಟ್ ಮಾಡೋದು ಅಂತ ಹೇಳಿ ನೋಡ್ತಾ ಇದ್ವಿ. ಒಂದ್ಸಲ ಸಂದಿನ ಹತ್ರನೇ ಕೇಕ್ನ ಸೆಲೆಕ್ಟ್ ಮಾಡಿದ್ರೆ ಬೆಟರ್ ಅಂತ ಹೇಳಿ ಇಲ್ಲಿ ಸಂದಿನ ಹತ್ರ ಬಂದ್ವಿ. ನಮ್ಮ ವಿರಾಟ್ದು ಬರ್ತಡೇ ಐತೆ, ಇವತ್ತು ಮಿಡ್ ನೈಟೇ ಸೆಲೆಬ್ರೇಷನ್ ಮಾಡಬೇಕು, ಯಾವುದಾದ್ರೂ ಒಂದು ಕೇಕ್ನ ಸೆಲೆಕ್ಟ್ ಮಾಡಿ ಅಂತ ಹೇಳಿ ಹೇಳಿದಾಗ ಸಂಧ್ಯಾ ಇಲ್ಲಿ ಸರ್ಚ್ ಮಾಡ್ತಾಯಿದ್ರು ಯಾವ್ದು ಚೆನ್ನಾಗಿದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಏನು ಕೇಕ್ ಕಾಣಿಸ್ತಾ ಇದೆಯೋ ಇವಾಗ ಇದನ್ನು ಸೆಲೆಕ್ಟ್ ಮಾಡಿದ್ರು. ಸರಿ ಓಕೆ ಅಂದ್ಕೊಂಡು ಫೈನಲಿ ಇದೇ ಇರಲಿ ಅಂತ ಹೇಳಿ ನಾವು ತಗೊಂಡ್ವಿ. ಸೊ ಇಲ್ಲಿ ಬರ್ತಡೇದು ನೇಮ್ ಹಾಕಿಸ್ತಾ ಇದ್ವಿ. ಏನು ನೇಮ್ ಹಾಕ್ಸೋಣ ಅಂದ್ಕೊಂಡು ಸಹನ ಕೇಳ್ತಾಯಿದ್ರು. ಆವಾಗ ಸಂಧಿನ ಕೇಳಿಸ್ಲಿ ಅಂತ ಹೇಳಿ ನಾನು ವಿರಾಟ್ ಅಥವಾ ಸಣ್ಣಿ ಅಂತ ಹಾಕಿಸಿ ಅಂದ್ಕೊಂಡು ಹೇಳ್ತಾ ಇದ್ದೆ. ಸೊ ಈ ಇದಕ್ಕೆ ನಾವಿವಾಗ ನೇಮ್ ಹಾಕಿಸಿ ಸಂಧಿನ ಹತ್ರ ತಗೊಂಡು ಹೋಗಬೇಕು. ಫೈನಲಿ ಇವಾಗ ನೀವು ನೋಡ್ಬೋದು ಕೇಕ್ ಹೇಗಿದೆ ಅಂತ ಹೇಳಿ. ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು, ಟೇಸ್ಟು ಸಖತ್ತಾಗಿತ್ತು. ಸೊ ನಾವಿವಾಗ ಇದನ್ನು ಸಂದಿನ ಹತ್ರ ತೊಗೊಂಡು ಬರ್ತಾಯಿದ್ದೀವಿ ವಿಶ್ ಮಾಡ್ತಾ. ನಾವು ರಿಯಲ್ಲಾಗೆ ಮಾತಾಡಿದ್ದೆ ಚೆನ್ನಾಗಿತ್ತು, ಬಟ್ ಇಲ್ಲಿ ಮ್ಯೂಸಿಕ್ ಹಾಕಿದ್ರು ಅಂತ ಹೇಳಿ ನಾನು ವಾಯ್ಸ್ನ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ಸಂದಿನ ಹತ್ರ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಕೇಕ್ ತಂದು ಇಟ್ವಿ ಇಲ್ಲಿ. ಇವಾಗ ಇಲ್ಲಿ ಸಂಧ್ಯಾ ಕೇಕ್ನ ನೋಡ್ತಾಯಿದ್ರು, ನಾವು ನೇಮ್ ಹಾಕ್ಸಿರೋದನ್ನು. ಇವಾಗ ಕೇಕ್ ಕಟ್ ಮಾಡೋದಕ್ಕೆ ಅಂತ ಹೇಳಿ ಕೊಟ್ವಿ. ಅವರಿಗೆ ಮ್ಯಾಚ್ ಬಾಕ್ಸ್ದು ಸ್ಮೆಲ್ ಇಷ್ಟ ಇಲ್ವಂತೆ, ಅದನ್ನು ಹೇಳ್ತಾಯಿದ್ರು. ಅದಕ್ಕೆ ನಾವು ಏನೇನೋ ಕಾಮಿಡಿ ಮಾಡ್ಕೊಂಡು ಇದು ಮಾಡ್ತಾಯಿದ್ವಿ. ಅವ್ರಿಗೆ ಸ್ಮೆಲ್ ಇಷ್ಟ ಆಗಲ್ವಂತೆ ಅದರದ್ದು. ನನಗೆ ಈ ಮ್ಯಾಚ್ ಬಾಕ್ಸ್ ಸ್ಮೆಲ್ ಅಂದ್ರೇ ಇಷ್ಟ ಆಗೋದಿಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಫೈನಲಿ ಇವಾಗ ಸೆಲೆಬ್ರೇಟ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಕೇಕ್ ಕಟ್ ಮಾಡ್ತಾರೆ ಇವಾಗ. ಕೇಕ್ ಕಟ್ಟಿಂಗ್ ಆಯಿತು. ಸೊ ನಾವಿಷ್ಟು ಕೇಕ್ನ ತಿಂದು ಖಾಲಿ ಮಾಡಿದ್ವಿ. ಇದಾದಮೇಲೆ ಸಂಧ್ಯಾ ಏನಾದರೂ ತಗೊಳ್ಳಿ ಅಂತ ಹೇಳಿ ಪಾರ್ಟಿ ಕೊಡಿಸ್ತಾಯಿದ್ರು. ಹಾಗಾಗಿ ನಾವು ಆರ್ಡರ್ನ ಮಾಡ್ತಾಯಿದ್ವಿ. ಸೊ ನಾನು ಪೆಪ್ಪರ್ ಮಶ್ರೂಮ್ನ ಆರ್ಡರ್ ಮಾಡಿದೆ, ಮತ್ತು ಸಂಧ್ಯಾ ಸ್ಯಾಂಡ್ವಿಚ್ನ ಆರ್ಡರ್ ಮಾಡಿದ್ರು, ಹಾಗೆ ಸಹನಾ ಬೇಬಿ ಕಾರ್ನ್ ಚಿಲ್ಲಿನ ಆರ್ಡರ್ ಕೊಟ್ಟಿದ್ದರು. ಸೊ ಮೊದಲು ಇಲ್ಲಿ ಪೆಪ್ಪರ್ ಮಶ್ರೂಮ್ ಬಂತು.
ಎಲ್ರದ್ದು ಒಟ್ಟಿಗೆ ಬಂದಮೇಲೆ ಒಟ್ಟಿಗೆ ತಿನ್ನೋಣ ಅಂದ್ಕೊಂಡಿದ್ವಿ. ಸೊ ಫಸ್ಟು ಪೆಪ್ಪರ್ ಮಶ್ರೂಮ್ ಬಂತು, ಅದಾದಮೇಲೆ ಸ್ಯಾಂಡ್ವಿಚ್ ಬಂತು. ಸಹನ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಮಾತಾಡ್ತಾ ಇಲ್ಲಿ ಸಂಧ್ಯಾ ಸ್ಯಾಂಡ್ವಿಚ್ ಮೇಲೆ ಹಾರ್ಟನ್ನು ಬಿಡಿಸ್ತಾ ಇದ್ರು. ಸೊ ಅದನ್ನು ನೋಡ್ತಾ ಇದ್ವಿ, ಹೇಗೆಲ್ಲ ಬಿಡಿಸ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ನಾವು ಆರ್ಡರ್ ಮಾಡಬೇಕಾದ್ರೆ ಅವರು ರಿಪೀಟಾಗಿ ಬೇಬಿಕಾರ್ನ್ ಚಿಲ್ಲಿನ ಅಂತ ಅಂದ್ಕೊಂಡು ಕೇಳಿದ್ರು. ನಾನು ಆವಾಗ ಸಹನನ್ಗೆ ಹೇಳಿದೆ, ನಾವು ಹೇಳಿದ್ದು ಕೇಳಿಸಿಲ್ಲ, ನೀವು ಹೇಳಿರೋದು ಮಾತ್ರ ಕೇಳಿಸಿರೋದು ಅವರಿಗೆ ಅಂದ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಕೊನೆಗೂ ಅವ್ರು ತರಲೇ ಇಲ್ಲ, ಮರ್ತ್ಕೊಬಿಟ್ಟಿದ್ದಾರೆ. ಆವಾಗ ಅವ್ರು ತರೋವರೆಗೂ ಇದನ್ನು ಖಾಲಿ ಮಾಡೋಣ, ಇನ್ನು ಬಿಸಿ ಆರೋಗುತ್ತೆ ಅಂತ ಅಂದ್ಕೊಂಡು ಪೆಪ್ಪರ್ ಮಶ್ರೂಮ್ ಮತ್ತು ಸ್ಯಾಂಡ್ವಿಚ್ನ ತಿಂತಾಯಿದ್ವಿ. ಆಮೇಲೆ ಮತ್ತೆ ಇನ್ನೊಂದು ಸಲ ಅವರನ್ನು ಕರೆದು ನೆನ್ಪು ಮಾಡಿದ್ವಿ. ಆವಾಗ ಹೌದಾ ಅಂದ್ಕೊಂಡು ಹೋದರು. ಸೊ ಅಷ್ಟರಲ್ಲಿ ನಾವು ಐಸ್ ಕ್ರೀಮ್ ಕೂಡ ಆರ್ಡರ್ ಮಾಡಿದ್ವಿ. ಇಲ್ಲಿ ವೆನಿಲ್ಲಾ, ಸ್ಟ್ರಾಬೆರಿ ಮತ್ತು ಪಿಸ್ತಾನ ನಾವು ಆರ್ಡರ್ ಮಾಡಿದ್ವಿ. ಅದು ಬಂತು. ಒಟ್ಟಿಗೆ ನಾವು ಬೇಬಿಕಾರ್ನ್ ಚಿಲ್ಲಿನ ತಿಂದ್ಕೊಂಡು ಆಮೇಲೆ ಐಸ್ ಕ್ರೀಮ್ ತಿನ್ನೋಣ ಅನ್ನೋಷ್ಟರಲ್ಲಿ ಐಸ್ ಕ್ರೀಮೇ ಫಸ್ಟ್ ಬಂತು. ಸೊ ಆಮೇಲೆ ಅವರು ಲೇಟಾಗಿ ತಂದುಕೊಟ್ರು ಬೇಬಿಕಾರ್ನ್ ಚಿಲ್ಲಿನ. ಅದನ್ನು ತಿಂದ್ಕೊಂಡು ಎಲ್ಲದನ್ನು ಖಾಲಿ ಮಾಡಿ ಕೊನೆಯಲ್ಲಿ ನಾವಿವಾಗ ಐಸ್ ಕ್ರೀಮ್ನ ಟೇಸ್ಟ್ ಮಾಡೋಣ ಅಂದ್ಕೊಂಡು ಐಸ್ ಕ್ರೀಮ್ ತಿಂತಾಯಿದ್ವಿ. ಸೊ ಎಲ್ಲದನ್ನು ಖಾಲಿ ಮಾಡೋಷ್ಟರಲ್ಲಿ ಸಾಕಾಗೋಯ್ತು, ಜಾಸ್ತಿ ಆಗೋಯ್ತು ಅನ್ನಿಸ್ತಾಯಿತ್ತು. ಇದನ್ನು ಇಲ್ಲಿ ಸಂಧ್ಯಾ ಯಾವ ಥರ ಪೋಸ್ ಕೊಡಲಿ, ಇನ್ಯಾವ ಥರ ಕೊಡಬೇಕು ಅಂದ್ಕೊಂಡು ಹೇಳ್ತಾಯಿದ್ರು. ಮತ್ತು ಎಲ್ಲ ಜಾಸ್ತಿ ಆಯಿತು ಅಂತ ಹೇಳಿದಾಗ ಇಲ್ಲಿ ಪರ್ಸ್ ಇದೆಯಲ್ಲ, ಇದಕ್ಕೆ ತುಂಬ್ಕೊಂಡು ಹೋಗೋಣ ಅಂದ್ಕೊಂಡು ಹಾಗೆ ಮಾತಾಡ್ತಾಯಿದ್ವಿ. ಸೊ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಕೇಕ್ ಇತ್ತು. ಸೊ ಆ ಕೇಕ್ನ ಸಂಧ್ಯನ್ಗೆ ಪಾರ್ಸೆಲ್ ಮಾಡಿ ಕೊಟ್ವಿ. ಇನ್ನು ಬಿಲ್ ಪೇ ಮಾಡಿಬಿಟ್ಟು ನಾವು ಹೋಗಿದ್ದು ಲೇಟು, ಬಟ್ ಒಳಗಡೆ ಎಷ್ಟು ಬೇಗ ಟೈಮ್ ಆಯಿತು ಅನ್ನೋದೇ ಗೊತ್ತಿಲ್ಲ ನಮಗೆ. ಹೊರಗಡೆ ಬರೋಷ್ಟ್ರಲ್ಲಿ ಫುಲ್ ಕತ್ತಲೆ ಆಗೋಗಿತ್ತು. ಸೊ ಆಮೇಲೆ ನಾವು ಬೇಗ ಊರಿಗೆ ಹೊರಡಬೇಕು ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಸಿಂಪಲ್ಲಾಗಿ ಸೆಲೆಬ್ರೇಷನ್ನ ಮಾಡಿದ್ವಿ ಸಂಧ್ಯಂದು. ಇದಾದಮೇಲೆ ಇಲ್ಲಿ ನಾನು, ಸಹನ, ಸಂಧ್ಯಾ ಮೂರು ಜನನೂ ಹೊರಟ್ವಿ. ಇಲ್ಲಿ ಸಹನನ್ನು ಬಿಟ್ಟು ನನ್ನನ್ನು ಸಂಧ್ಯಾ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಾನು ಸ್ಟ್ಯಾಂಡಿಗೆ ಬಂದಿದ್ದ ತಕ್ಷಣ ನನಗೆ ಬಸ್ಸಿತ್ತು. ಸೊ ನಾನು ಬಸ್ಸಲ್ಲಿ ಹೊರಟೆ. ನನಗೆ ಎಲ್ಲಿ ಬಸ್ ಸಿಗಲ್ವೋ ಅಂದ್ಕೊಂಡಿದ್ದೆ ನಾನು, ಬಟ್ ಬಸ್ ಸಿಕ್ತು ಸ್ಟ್ಯಾಂಡಲ್ಲಿ. ಬಂದಿದ ತಕ್ಷಣ ನನಗೆ ಬಸ್ ಸಿಕ್ಕಿದಾಗ ಬಸ್ಸಲ್ಲಿ ಹೊರಟೆ. ನಾನು ಬರೋಷ್ಟರಲ್ಲಿ ಐದು ಗಂಟೆಗೆಲ್ಲ ಐಸ್ ಮ್ಯಾಜಿಕ್ ಹೋಗಿದ್ವಿ. ಆರೂವರೆ, ಆರು ಮುಕ್ಕಾಲಷ್ಟೆಲ್ಲ ನಾನು ಮನೆಯಲ್ಲೇ ಇದ್ದೆ. ಸೊ ಸಿಂಪಲ್ಲಾಗಿ ಸೆಲೆಬ್ರೇಟ್ ಆಯಿತು. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.